ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂದ್ರೆ ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆ ಗಿವ್ ಅವೇ ಪ್ರೈಸಿಗೆ ನಿಮ್ಮ ಹೆಸರುಗಳನ್ನ ಹಾಕ್ತೀವಿ. ಅದರಲ್ಲಿ ಆರರಿಂದ ಏಳು ಲಕ್ಕಿ ವಿಜೇತರ ಹೆಸರುಗಳನ್ನ ಡ್ರಾ ಮುಖಾಂತರ ತೆಗಿತೀವಿ. ಮೊದಲನೆಯ ವೀಕ್ಷಕರಿಗೆ, ಮೊದಲನೆಯ ಅದೃಷ್ಟಶಾಲಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಕೊಡ್ತೀವಿ ಹಾಗೂ ಇನ್ನುಳಿದ ಆರರಿಂದ ಏಳು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಲಕ್ಷ್ಮೀ ಆಕರ್ಷಣೀಯ ಬೇರನ್ನ ಕೊಡ್ತೀವಿ. ಹಾಗಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಹಾಗೂ ಗಿವ್ ಅವೇ ಪ್ರೈಸ್ ಗೆಲ್ಲುವಂತಹ, ಬಹುಮಾನ ಗೆಲ್ಲುವಂತಹ ಅದೃಷ್ಟಶಾಲಿ ವೀಕ್ಷಕರಲ್ಲಿ ನೀವು ಒಬ್ಬರಾಗಿ ಹೊರಹೊಮ್ಮಬಹುದು ವೀಕ್ಷಕರೇ. ಅದಕ್ಕೋಸ್ಕರ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಇರುವಂತಹ, ಈಗ ನೋಡಿ ನನ್ನ LIVE ಹೋಗ್ತಾ ಇದೆ, ವಿಡಿಯೋ ಕೆಳಗಡೆ ಜಾಯಿನ್ ಅನ್ನೋ ಬಟನ್ ಇರುತ್ತೆ. ಪೂರ್ತಿ ವಿಡಿಯೋ ಕೆಳಗಡೆ ಅಲ್ಲಿ ಟೈಟಲ್ ಇರುತ್ತಲ್ಲ, ಅದರ ಪಕ್ಕದಲ್ಲಿ ಜಾಯಿನ್ ಅನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಅನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಮತ್ತು ವಿಶೇಷ ಲೈವ್ಗಳನ್ನ ನೀವು ಎಕ್ಸ್ಕ್ಲೂಸಿವ್ ಕಂಟೆಂಟ್ ಅನ್ನ ನೀವು ಎಂಜಾಯ್ ಮಾಡಬಹುದು. ಈ ಸೌಲಭ್ಯಗಳನ್ನ ಅಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅಂತ ಹೇಳಿ ನಾನು ನಿಮ್ಮ ಪ್ರೀತಿಯ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿ ದಿನ jeeth media network Darideepa live ನಲ್ಲಿ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಮ್ಮ ಕಾರ್ಯಕ್ರಮ ನೋಡಿ ಲಕ್ಷಾಂತರ ಜನರ ಜೀವನದಲ್ಲಿ ಬೆಳಕು ಬಂದಿದೆ. ಹಾಗೆ ಸಾಕಷ್ಟು ದೊಡ್ಡ ದೊಡ್ಡ ಕಷ್ಟಗಳನ್ನ ಅವರು ಕೇವಲ ಮನೆಯಲ್ಲಿ ಸಿಗುವಂತಹ ರೆಮಿಡಿಗಳಿಂದ ಮಾಡಿ ಕಳ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತಿನ ಒಂದು ವಿಶೇಷ ಸಂಚಿಕೆ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಮಂಗಳನ ವರ್ಷ. ಈ ಮಂಗಳನ ವರ್ಷದಲ್ಲಿ ಮೂರು ತಪ್ಪುಗಳನ್ನ ಮಾಡಬಾರ್ದು. ಎರಡ್ ಸಾವಿರದ ಇಪ್ಪತ್ತೈದು ಎರಡು ಸೊನ್ನೆ ಬಹಳ ಕೇರ್ಫುಲ್ ಆಗಿ ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷವನ್ನ ಕಳಿಬೇಕಾಗತ್ತೆ ನಾವು.
ಕೆಲವು ರಾಶಿಯವರಿಗೆ ಇದು ತುಂಬಾ ಅದ್ಭುತ ಫಲ ಕೊಡುತ್ತೆ, ಇನ್ನು ಕೆಲವು ರಾಶಿಯವರಿಗೆ ಸಂಕಷ್ಟಗಳನ್ನ ತಂದೊಡ್ಡುತ್ತೆ. ಚಿಂತೆ ಬೇಡ, ಪರಿಹಾರಗಳನ್ನು ಹೇಳ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಬನ್ನಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಂಗಳನ ಒಂದು ಗ್ರಹದ ವರ್ಷವಾಗಿದ್ದರಿಂದ ಈ ಮೂರು ಕೆಲಸಗಳನ್ನ ಮಾಡೋದ್ರಿಂದ ಮಂಗಳನ ಅವ ಅವಕೃಪೆಗೆ ಗ್ಯಾರಂಟಿ ಒಳಗಾಗ್ತಾರೆ, ಮಂಗಳ ಗ್ರಹದ ಕೋಪಕ್ಕೆ ಒಳಗಾಗ್ತಾರೆ, ಅವರ ಕೆಲಸಗಳೆಲ್ಲ ಹಾಳಾಗುತ್ತೆ. ಹಾಗಾಗಿ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಒಂದೊಂದಾಗಿ ನಾನು ಹೇಳ್ತೀನಿ. ವಿಶೇಷವಾಗಿ ಮಂಗಳವಾರದ ದಿನ ನೋಡಿ, ಮಂಗಳವಾರದ ದಿನ ಸಾಲವನ್ನ ಕೊಡಬೇಡಿ. ಮಂಗಳವಾರದ ದಿನ ಸಾಲವನ್ನ ಯಾರು ಕೊಡ್ತಾರೋ ಅಂತವರ ಮೇಲೆ ನೇರವಾಗಿ ಮಂಗಳ ಗ್ರಹದ ಅವಕೃಪೆ ಆಗುತ್ತೆ. ಯಾರು ಸಾಲ ಕೊಡ್ತಾರೋ ಅವರಿಗೆ ಪೂರ್ತಿ ವರ್ಷ ಪೂರ್ತಿ ಹಣದ ಹಣಕಾಸಿನ ಹಾಹಾಕಾರ, ಹಪಾಹಪಿ, ಆ ವರ್ಷ ಅವರಿಗೆ ಹಣ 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 ಅನ್ಸ್ಬಿಡುತ್ತೆ ಮಂಗಳ ಗ್ರಹ. ಹಾಗಾಗಿ ಅಪ್ಪಿ ತಪ್ಪಿಯೂ ಕೂಡ ಮಂಗಳವಾರ ವರ್ಷ ಪೂರ್ತಿ ಎರಡ್ ಸಾವಿರದ ಇಪ್ಪತ್ತೈದು ಕೇರ್ಫುಲ್ ಆಗಿರಿ. ಯಾರೇ ಸಾಲ ಕೇಳ್ಕೊಂಬರ್ಲಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಂಗಳವಾರ ಮಾತ್ರ ನೀವು ಸಾಲ ಕೊಟ್ಟಿದ್ದೇ ಆದ್ರೆ ರಿವರ್ಸ್ ನಿಮಗೆ ಹಣಕಾಸಿನ ತೊಂದರೆ ಬರುತ್ತೆ, ನೀವೇ ಸಾಲ ಮಾಡುವಂತ ಪರಿಸ್ಥಿತಿಯಲ್ಲಿ ಬಂದ್ಬಿಡ್ತೀರಾ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಸಾಲವನ್ನ ಕೊಡಬೇಡಿ. ಫಸ್ಟ್ ಪಾಯಿಂಟ್ ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ ಇದನ್ನ. ಇದು ಒಂದನೇ ಅಂಶ. ಇನ್ನ ಎರಡನೇ ಅಂಶ ಏನಪ್ಪಾ ಅಂತಂದ್ರೆ, ಮಂಗಳ ಗ್ರಹ ನಾನು ಆಗ್ಲೇ ಹೇಳಿದ ಹಾಗೆ ಇದು ವಿಶೇಷವಾಗಿ ಕೋಪ, ಒಂದು ಬೆಂಕಿ, ಫೈರ್. ಆದರೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಿದೆಯಲ್ಲ, ತುಂಬಾ ಬದಲಾವಣೆ ಆಗ್ಲಿಕ್ಕಿದೆ. ಸಾಕಷ್ಟು ಪಾಸಿಟಿವ್ ಧನಾತ್ಮಕ ಬೆಳವಣಿಗೆ ಜಗತ್ತಿನಲ್ಲಿ ನೋಡ್ಲಿಕ್ಕಿದೆ. ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ, ಈ ಮನರಂಜನಾ ಕ್ಷೇತ್ರ ಏನಿದೆ ಸಾಕಷ್ಟು ಅಭಿವೃದ್ಧಿ ಪಡೆಯುತ್ತೆ, ಎತ್ತರಕ್ಕೆ ಇರುತ್ತೆ ಸಾಕಷ್ಟು. ಹೀಗೆ ಇನ್ನು ಇದು ಒಂದು ಉದಾಹರಣೆ ಅಷ್ಟೇ. ಇದರ ಬಗ್ಗೆ ನಾನು ಮಂಗಳನ ಒಂದು ಈ ದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಬೆಳವಣಿಗೆ, ಅಭಿವೃದ್ಧಿ, ಯಾವ ಕ್ಷೇತ್ರದಲ್ಲಿ ಕುಂಠಿತ, ಯಾವ ರಾಶಿಯವರಿಗೆ ಒಳ್ಳೆಯದು, ಯಾವ ರಾಶಿಯವ್ರಿಗೆ ಕೆಟ್ಟದ್ದು, ಏನೇನು ಪರಿಹಾರ ಇದೆ ಎಲ್ಲ ಹೇಳ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಇವತ್ತು ಎರಡನೆಯ ಅಂಶವನ್ನು ಡಿಸ್ಕಸ್ ಮಾಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಎರಡನೇ ತಪ್ಪನ್ನ ಮಾಡಬೇಡಿ. ಯಾವುದು ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಈ ವ್ಯಕ್ತಿ ಸಿಟ್ಟು ಮಾಡ್ಕೊಂಡಿರೋದು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೋಪ, ಮಂಗಳ ಅಂದ್ರೇನೆ ಬೆಂಕಿ, ಕೋಪ, ತಾಪ. ಕೋಪದ ಮೇಲೆ ಕಂಟ್ರೋಲ್ ಇರಬೇಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಕೋಪದ ಮೇಲೆ ಕಂಟ್ರೋಲ್ ಇಲ್ಲ ಅಂದ್ರೆ ನಾವೇನಾದ್ರೂ ಹೆಚ್ಚು ಕಡಿಮೆ ಮಾತಾಡ್ಬಿಟ್ರೆ ಅದೇ ದೀರ್ಘಕ್ಕೆ ಹೋಗುವಂತದ್ದು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಪೂರ್ತಿ ಪಶ್ಚಾತ್ತಾಪ ಪಡಬೇಕಾದಂತ ವರ್ಷ. ಹಾಗಾಗಿ ಕೋಪದ ಮೇಲೆ ಸಾಕಷ್ಟು ಹಿಡಿತ, ಕಂಟ್ರೋಲ್ ಇರಬೇಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಇನ್ನ ಮೂರನೆಯದ್ದು ಇಂಪಾರ್ಟೆಂಟ್, ಹಾಲು ಎಲ್ಲರ ಮನೆಯಲ್ಲಿ ತಂದೆ ತರ್ತೀರಾ, ಆದರೆ ಒಂದು ಅಂಶ ಗಮನದಲ್ಲಿಟ್ಕೊಳ್ಳಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಾಲು ಕಾಯಿಸುವಾಗ ಕೆಳಗೆ ಗ್ಯಾಸ್ ಸ್ಟೋವ್ ಮೇಲೆ ಒಲೆಯ ಮೇಲೆ ಬೀಳದಂತೆ ನೋಡಿಕೊಳ್ಳಿ. ನೋಡಿ ಇಲ್ಲಿ ಇವ್ರೇನ್ ಮಾಡಿದ್ದಾರೆ, ಹಾಲು ಕಾಯಿಸ್ಬೇಕಾದ್ರೆ ಕೆಳಗಡೆ ಬಿದ್ದಿದೆ ಉಕ್ಕಿ. ಇದೇನಾದ್ರೂ ಅಪ್ಪಿ ತಪ್ಪಿ ಈ ಅಗ್ನಿಯ ಸಂಪರ್ಕವನ್ನ ತೆಗೆದುಕೊಂಡಿದ್ದೇ ಆದಲ್ಲಿ ಮಂಗಳನ ಕೋಪ ತಾಪ ಆ ಮನೆಯ ಮೇಲೆ ಬೀಳುತ್ತೆ, ಸಾಕಷ್ಟು ಕಾಟ ಕಷ್ಟ ಕೊಡುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷವಾಗಿ ಹಾಲು ಕಾಯಿಸ್ಬೇಕಾದ್ರೆ ಬಹಳ ಹುಷಾರು. ಅದು ಉಕ್ಕು ಉಕ್ಕು ಬರ್ತಿದ್ದ ಹಾಗೆ, ಅದು ಹಾಲು ಉಕ್ಕುತ್ತಿದ್ದ ಹಾಗೆ ಅದನ್ನ ನೀಟಾಗಿ ಬೇಗ ಆಫ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡಿಸಿ, ಕುದಿಸಿ ಹಾಲು ತಪ್ಪಲ್ಲ, ಉಕ್ಸಿ ತೊಂದರೆ ಇಲ್ಲ, ಬಟ್ ಅದು ಕೆಳಗೆ ಗ್ಯಾಸ್ ಸ್ಟೋವ್ ಮೇಲೆ ಬೀಳದ ರೀತಿ ನೋಡ್ಕೊಳ್ಳಿ. ಆ ಗ್ಯಾಸ್ ಸ್ಟೋವ್ ಮೇಲೆ ಬಿದ್ದರೆ ಅಕಸ್ಮಾತ್ ಅದು ಬೆಂಕಿಯ ಸಂಪರ್ಕಕ್ಕೆ ಬರದ ರೀತಿಯಾಗಿ ನೋಡ್ಕೊಳ್ಳಿ. ಯಾಕೆಂದ್ರೆ ಹಾಲು ಚಂದ್ರ, ಹಾಗೆ ಅಗ್ನಿ ನೋಡಿ ಮಂಗಳ ಒಂದಕ್ಕೊಂದು ಆಗಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಎರಡು ಚಂದ್ರ ನೀರು, ಹಾಗೆ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೇರಿಸಿದ್ರೆ ಒಂಬತ್ತು ಬರುತ್ತೆ. ಮಂಗಳ ಮಂಗ ನೀರಿಗೂ ಬೆಂಕಿಗೂ ಆಗ್ ಬರಲ್ಲ, ನೀರಿನ ಫ್ರೀಕ್ವೆನ್ಸಿನೇ ಬೇರೆ. ನೀರು ಮತ್ತು ಬೆಂಕಿ ಒಂದಕ್ಕೊಂದು ಕಂಫರ್ಟ್ ಲೆವೆಲ್ ಇರೋದೇ ಇಲ್ಲ. ಸೊ ಹಾಗಾಗಿ ದಯಮಾಡಿ ಇದನ್ನ ಕೇರ್ ಕೇರ್ ತಗೊಳ್ಳಿ. ಮನೆಯಲ್ಲಿ ಅವ್ರಿಗೆ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ದಯಮಾಡಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾಕೋ ನನ್ನ ಟೈಮ್ ಸರಿ ಇಲ್ಲ, ಟೈಮ್ ಸರಿ ಇಲ್ಲ, ಹಣ ಬರ್ತಾ ಇಲ್ಲ, ಕೆಲಸ ಆಗ್ತಾ ಇಲ್ಲ. ಮನೆಯಲ್ಲಿ ಹಾಲು ಉಕ್ಸಿ ಅದು ಬೆಂಕಿಯ ಸಂಪರ್ಕಕ್ಕೆ ಬಂತು ಅಂದ್ರೆ ಅಲ್ಲಿಂದಾನೇ ಕಾಡಾಟ ಸ್ಟಾರ್ಟ್ ಆಗತ್ತೆ. ಹೆಂಗೆ ಕೆಲಸ ಆಗತ್ತೆ, ಯಾವ ರೀತಿ ಹಣ ಬರುತ್ತೆ, ಯಾವ ರೀತಿ ಅಭಿವೃದ್ಧಿ ಆಗತ್ತೆ, ಇಲ್ಲೇ ಇದೆಯಲ್ಲ ಉತ್ತರ. ಹಾಗಾಗಿ ಇದನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಮೂರು ಎಚ್ಚರಿಕೆ ಅಂಶಗಳನ್ನ ಕೊಟ್ಟಿದ್ದೀನಿ. ಇದನ್ನ ಈ ವಿಡಿಯೋವನ್ನ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲ ವೀಕ್ಷಕರಿಗೂ ಶೇರ್ ಮಾಡಿ. ಈ ವಿಷಯ ಎಲ್ರಿಗೂ ತಲುಪಲಿ, ಎಲ್ಲರೂ ಕೂಡ ಕೇರ್ಫುಲ್ ಆಗಿರ್ತಾರೆ ಈ ಮೂರು ವಿಷಯ ಇಟ್ಕೊಂಡು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸುವಂತ ಸಮಯ ಬಂದಿದೆ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ ನಮ್ಮ ತಂಡದವರು. ಗುರುಜಿ ಅದೆಲ್ಲಿ ಸಿಗುತ್ತೆ ನೋಡಿಲ್ಲ ಅಂತೀರಾ, ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ, ಸಾಂಪ್ರದಾಯಿಕವಾಗಿ ಅಡಿಗೆ ಮಾಡ್ತಾರೆ. ಆ ಚಾನಲ್ನ ಒಂದ್ಸಲ ಅಡಿಗೆಯನ್ನ ಟೇಸ್ಟ್ ಮಾಡಿ, ರೆಸಿಪಿ ನೋಡಿ, ಟ್ರೈ ಮಾಡಿ. ಇಷ್ಟ ಆದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಅದ್ಭುತ ವಿಷಯ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಖರ್ಚು ಮಾಡಬೇಡಿ, ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನು ಹೊಡೆದೋಡಿಸಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.